ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಅಷ್ಟಮಿ ಇದೆ. ಹಾಗಾಗಿ ಅಷ್ಟಮಿ ದಿನ ವಾರಾಹಿ ದೇವಿಯನ್ನು ನೆನೆದು ಈ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಹೇಳ್ಬೇಕಾಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳಿ. ಇದಕ್ಕೆ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಬ್ರಷ್ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಹಾಸಿಗೆ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಹೇಳ್ಬೇಕಾಗತ್ತೆ. ಎಷ್ಟು ದಿನ ಹೇಳ್ಬೇಕು ಅನ್ನೋದಾದರೆ ಮೂರು ದಿನ ಹೇಳಬೇಕು. ಮೂರೇ ದಿನದಲ್ಲಿ ನಿಮ್ಮ ಏನು ಕೋರಿಕೆ ಇರುತ್ತೆ ನೋಡಿ, ಏನು ಕಷ್ಟ ಅಂತ ಹೇಳ್ಕೊಂಡಿರ್ತೀರ ನೋಡಿ, ಆ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ತಾಯಿ ಬಗೆಹರಿಸದ ಸಮಸ್ಯೆಗಳೇ ಇಲ್ಲ. ಹಾಗಾಗಿ ನಿಮಗೆಂತಹ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಯುತ್ತೆ. ಯಾವುದೇ ಒಂದು ದೇವರಿಗೆ ಪೂಜೆ ಮಾಡೋದಾಗಲಿ ಅಥವಾ ಮಂತ್ರಗಳನ್ನು ಹೇಳ್ಬೇಕಂದ್ರೆ ಸಂಪೂರ್ಣವಾಗಿ ನಮಗೆ ಮೊದಲು ನಂಬಿಕೆ ಇರಬೇಕು. ಅಮ್ಮನ ಮಂತ್ರಗಳನ್ನು ಹೇಳ್ತಾ ಇದ್ದೀನಿ, ನನ್ನ ಕಷ್ಟಗಳು ಬಗೆಹರಿಯುತ್ತೆ ಅಂತ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಂಬಿಕೆ ಇದ್ದರೆ ಎಂತಹ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಯುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ನಿಮಗೆ ತುಂಬ ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಸಮಸ್ಯೆ ಎಂತಹ ದೊಡ್ಡ ಸಮಸ್ಯೆ ಇದ್ದರೂ ಅಮ್ಮ ಬಗೆಹರಿಸ್ತಾಳೆ. ಇಲ್ಲೊಬ್ಬರು ಕಾಮೆಂಟಲ್ಲಿ ಕೂಡ ತಿಳಿಸಿದ್ದಾರೆ ನೋಡಿ, thank you so much madam, ನೀವು ಹೇಳಿದ ಹಾಗೆ ಎಲ್ಲ ರೆಮಿಡಿನ ಮಾಡಿದ್ದೀನಿ, ನನಗೆ ಒಳ್ಳೆಯದಾಗಿದೆ, thank you madam ಅಂತ ಅವರೊಬ್ಬರು ಕಾಮೆಂಟಲ್ಲಿ ತಿಳಿಸಿದ್ದಾರೆ. ಅದಕ್ಕೋಸ್ಕರ ನಾನು ಹೇಳೋದು, ತುಂಬ ನಂಬಿಕೆಯಿಂದ ಶ್ರದ್ಧಾ ಭಕ್ತಿಯಿಂದ ನೀವು ಹೇಳ್ಕೊಂಡ್ರೆ ಖಂಡಿತ ಅಮ್ಮ ಒಳ್ಳೇದು ಮಾಡ್ತಾಳೆ. ಇಪ್ಪತ್ತಾರನೇ ತಾರೀಕು ಸೋಮವಾರ ಅಷ್ಟಮಿ ನಮಗೆ ಬೆಳಗಿನ ಜಾವ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಶುರು ಆಗೋದು. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಆದಷ್ಟು ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಕೊಳ್ಳಿ ಸ್ನೇಹಿತರೆ. ಆದಷ್ಟು ನೀವು ನಾಲ್ಕು ಗಂಟೆಯಿಂದ ಐದೂವರೆ ಒಳಗಡೆ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಅಮ್ಮನಿಗೆ ಯಾವಾಗಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು, ಮಂತ್ರಗಳನ್ನು ಹೇಳ್ಕೊಳ್ಳೋದು, ಹಾಗೆಯೇ ರಾತ್ರಿ ಕತ್ತಲೆ ಆದಮೇಲೆ ಮಂತ್ರಗಳನ್ನು ಹೇಳ್ಕೊಳ್ಳೋದು, ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ನೀವು ಏನು ಅಂದುಕೊಂಡ್ರೆ ಆ ಕ್ಷಣದಲ್ಲೇ ಅಮ್ಮ ವರವನ್ನು ಕೊಟ್ಟು ನಿಮ್ಮ ಆಸೆಗಳನ್ನು, ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಬೆಳಗ್ಗಿನ ಜಾವ ಈ ದಿನ ನೀವು ಹಾಸಿಗೆ ಮೇಲೆ ಕೂತ್ಕೊಂಡು ಒಂದು ಸಾರಿ ಹೇಳ್ಕೊಬೇಕಾಗತ್ತೆ. ಇನ್ನು ಯಾರು ಹೇಳ್ಬಾರ್ದು ಅನ್ನೋದಾದರೆ ಪೀರಿಯಡ್ಸ್ ಇರೋರು ಹೇಳ್ಬಾರ್ದು. ಇನ್ನು ಅಂಟು ಮುಂಟು ಅಂದರೆ ಯಾರಾದರೂ ತೀರೋಗಿರೋರು ಹನ್ನೊಂದು ದಿನದ ಒಳಗಡೆ ಅಥವಾ ಮೆಚೂರ್ಡ್ ಆಗಿರೋರು ಇರ್ತಾರಲ್ಲ, ಅಂಥವರು ಹನ್ನೊಂದು ದಿನ ತನಕ ನೀವು ಯಾವುದೇ ಕಾರಣಕ್ಕೂ ಈ ಮಂತ್ರಗಳನ್ನು ಹೇಳ್ಬಾರ್ದು. ಯಾಕೆಂದರೆ ಅಮ್ಮನ ಮಂತ್ರಗಳು ತುಂಬಾ ಶಕ್ತಿಯುತವಾದಂಥ ಮಂತ್ರಗಳು. ಅದಕ್ಕೋಸ್ಕರ ಈ ಮಂತ್ರಗಳನ್ನು ನಾವು ಈ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಹೇಳ್ಬಾರ್ದು. ಇನ್ನು ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ವಜ್ರಸೇನ ವಕ್ರತುಂಡ ದೇವಸೇನ ವಾರಾಹಿ ಭಗವತಿ ಭವ.
ವಜ್ರಸೇನಾ ವಕ್ರತುಂಡ ದೇವಸೇನಾ ವಾರಾಹಿ ಭಗವತಿ ಭವ. ವಜ್ರಸೇನಾ ವಕ್ರತುಂಡ ದೇವಸೇನಾ ವಾರಾಹಿ ಭಗವತಿ ಭವ ಈ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಹೇಳ್ಬೇಕಾಗತ್ತೆ. ಅಷ್ಟಮಿಯಿಂದ ಹಿಡಿದು ನೀವು ಮೂರು ದಿನಗಳ ಕಾಲ, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನಗಳ ಕಾಲ ನೀವು ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆ ಮೇಲೆ ಕೂತ್ಕೊಂಡು ಹನ್ನೊಂದು ಸಾರಿ ಮೂರು ದಿನಗಳ ಕಾಲ ಹೇಳ್ಕೊಬೇಕಾಗತ್ತೆ. ಮೂರು ದಿನ ಮುಗಿಯೋಷ್ಟರಲ್ಲೇ ನಿಮ್ಮ ಕೋರಿಕೆ ಅನ್ನೋದು ನೆರವೇರುತ್ತೆ ಸ್ನೇಹಿತರೆ. ನೀವು ಏಳೋದಕ್ಕೂ ಮುಂಚೆ ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆ ಮೇಲೆ ಕೂತ್ಕೊಂಡು ಅಮ್ಮನನ್ನು, ವಾರಾಹಿ ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟನ ಬಗೆಹರಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ನಿಮಗೇನು ಕಷ್ಟ ಇದೆ ನೋಡಿ, ಅದನ್ನೆಲ್ಲ ಹೇಳ್ಕೊಂಡು ನೀವು ಒಂದು ಎರಡು ಅಂತಲ್ಲ, ನಿಮಗೇನು ಕಷ್ಟ ಇದೆ ಎಲ್ಲ ಕಷ್ಟಗಳನ್ನು ಹೇಳ್ಕೊಂಡು ಅಮ್ಮನ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಎಷ್ಟೋ ಜನಕ್ಕೆ ಮನೆಯಲ್ಲಿ ತುಂಬಾ ಕಿರಿಕಿರಿ ಇದೆ, ಮನೇಲಿ ಶಾಂತಿ ನೆಮ್ಮದಿ ಇಲ್ಲ ಅನ್ನೋದಾಗಲಿ, ಅಥವಾ ಹಣದ ಸಮಸ್ಯೆ ಹೆಚ್ಚಾಗಿದೆ ಅನ್ನೋದಾಗಲಿ, ಅಥವಾ ಮಕ್ಕಳ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಲಿ, ಕೆಲಸದ ಜಾಗದಲ್ಲಿ ಬಾಸ್ ತುಂಬಾ ಜ ಜಗಳಗಳು ಮಾಡ್ತಾ ಇದ್ದಾರೆ, ತುಂಬಾ ಕಿರಿಕಿರಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅನ್ನೋದಾಗಲಿ, ಅಥವಾ ನಿಮಗೆ ಕೋರ್ಟ್ ಕೇಸ್ ಇದೆ ಅದು ನಮ್ಮ ಕಡೆ ಹಾಕಬೇಕು ಅನ್ನೋದಾಗಲಿ, ಈ ರೀತಿಯಾದ ಯಾವುದೇ ಒಂದು ನಿಮಗೆ ಕಷ್ಟ ಇದ್ರೂ ಆ ಕಷ್ಟಗಳನ್ನೆಲ್ಲನೂ ಅಮ್ಮನ ಹತ್ರ ಹೇಳ್ಕೊಬೇಕು. ಅಮ್ಮನ ಹತ್ರ ಹೇಳ್ಕೊಂಡು ನಂತರ ಈ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಹೇಳ್ಬೇಕಾಗತ್ತೆ. ಅಮ್ಮ ನಿಮಗೆ ಎಂತಹ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಸ್ತಾಳೆ. ಹಾಗಾಗಿ ಅಮ್ಮನನ್ನು ನಂಬಿ ನೀವು ಈ ಮಂತ್ರಗಳನ್ನು ಹೇಳ್ಕೊಬೇಕಾಗತ್ತೆ ಸ್ನೇಹಿತರೆ. ಅದರಲ್ಲೂ ಅಷ್ಟಮಿ ನಿಮಗೆ ಅಕಸ್ಮಾತ್ ಬೆಳಗ್ಗೆ ಹೇಳೋಕ್ಕಾಗಲಿಲ್ಲ, ನಾನು ಹೊರಗಡೆ ಇದ್ದೆ ಅಥವಾ ಎದೇಳಕ್ಕಾಗಲಿಲ್ಲ ಅಂದರೆ ನೀವು ರಾತ್ರಿ ಹೇಳ್ಕೊಡಿ. ಅವತ್ತೂ ಕೂಡ ಅಷ್ಟಮಿ ಇದೆ, ಆ ದಿನ ರಾತ್ರಿ ನೀವು ಸೋಮವಾರ ರಾತ್ರಿ ಕೂಡ ಮಲಗೋ ಸಮಯದಲ್ಲಿ ನೀವು ಹೇಳ್ಕೊಬೋದು, ಅಥವಾ ನೀವು ಪೂಜೆ ಮಾಡೋ ಸಮಯದಲ್ಲಿ ಕೂಡ ಹೇಳ್ಕೊಬೋದು. ಆದಷ್ಟು ಬೆಳಗಿನ ಜಾವ ಹೇಳಿದ್ರೆ ತುಂಬಾ ಒಳ್ಳೆಯದು. ಹೇಳೋಕ್ಕಾಗಲಿಲ್ಲ ಅನ್ನೋರು ನೀವು ಈ ರೀತಿ ಕೂಡ ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾಕೆ ಹೇಳ್ಕೊಳ್ಳಿ ಅಂತೀನಿ ಅನ್ನೋದಾದರೆ, ಅಷ್ಟಮಿ ನಮಗೆ ಈ ದಿನ ಬೆಳಗ್ಗೆ ಮೂರು ಮೂವತ್ತಕ್ಕೆ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಆ ದಿನ ಬೆಳಗ್ಗೆನೇ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಅಂತಹ ಟೈಮಲ್ಲಿ ನಾವು ನಮ್ಮ ಕೋರಿಕೆಗಳು, ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದ್ರಿಂದ, ಅದರಲ್ಲೂ ವಾರಾಹಿ ದೇವಿಯ ಮಂತ್ರವನ್ನು ಅದ್ರ ಜೊತೆ ಹೇಳ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ನಿಮ್ಮ ಏನು ಕೋರಿಕೆ ಕಷ್ಟ ಇರುತ್ತೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಆಗಲಿಲ್ಲ ನನಗೆ ಬೆಳಗ್ಗೆ ಅಥವಾ ಸ್ಕೂಲಿಗೆ ಕಳಿಸೋ ಮಕ್ಕಳಿದ್ರು ನನಗೆ ಆಗಲಿಲ್ಲ, ಬೇಗನೆ ಎದ್ದೇಳೋಕ್ಕಾಗಲಿಲ್ಲ ಅನ್ನೋರು ನೀವು ಸಾಯಂಕಾಲ ಪೂಜೆ ಮಾಡೋ ಟೈಮಲ್ಲಿ, ಅಂದರೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತೀರಲ್ಲ ಆ ಟೈಮಲ್ಲಿ ಹೇಳ್ಕೊಳ್ಳಿ. ಇಲ್ಲ ಅಂದರೆ ರಾತ್ರಿ ಮಲಗೋ ಸಮಯದಲ್ಲಿ, ಯಾಕೆಂದರೆ ಹನ್ನೊಂದುವರೆ ತನಕ ಅಷ್ಟಮಿ ಇರುತ್ತೆ. ಹಾಗಾಗಿ ಅದ್ರ ಒಳಗಡೆ ಹನ್ನೊಂದುವರೆ ಒಳಗಡೆ ನೀವು ರಾತ್ರಿ ಮಲಗೋ ಸಮಯದಲ್ಲೂ ಮಂತ್ರವನ್ನು ಹೇಳ್ಕೊಬೋದು. ಬೆಳಗ್ಗೆ ನೋಡಿ ನೀವು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ನಂತರನೇ ಮಂತ್ರ ಹೇಳಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಆದಷ್ಟು ಬೆಳಗಿನ ಜಾವ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಅಮ್ಮ ಎಷ್ಟೋ ಜನರ ಕಷ್ಟಗಳನ್ನು ಬಗೆಹರಿಸ್ತಾಳೆ. ಹಾಗಾಗಿ ನಿಮ್ಮ ಕಷ್ಟನೂ ಕೂಡ ಅಮ್ಮನ ಹತ್ರ ತುಂಬ ನೀವು ನಂಬಿಕೆಯಿಂದ ಹೇಳ್ಕೊಳ್ಳಿ, ಖಂಡಿತ ಅಮ್ಮ ನಿಮ್ಮ ಕಷ್ಟ ಬಗೆಹರಿಸ್ತಾಳೆ ಅಂತ ಹೇಳ್ತಾ ನಾನು ಕೂಡ ವಾರಾಹಿ ದೇವಿ ಹತ್ರ ಕೇಳ್ಕೊತೀನಿ, ಎಲ್ಲರ ಕಷ್ಟಗಳನ್ನು ಅಮ್ಮ ಬಗೆಹರಿಸಮ್ಮ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳು ಬೇಗ ಬಂದು ತಲುಪುತ್ತೆ. Thank you.